ಶೆಡ್ಡು ಇದೆಲ್ಲ ಸೇರಿ ಒಟ್ಟು ನಂದು 5 ಲಕ್ಷ ಖರ್ಚಾಗೈತೆ. ನಮಗೀಗ ಪರ್ ಡೇ 700ರಿಂದ 720 ಲೀಟ್ರು ಹಾಲು ಬರ್ತೈತೆ. ಹಾಲು ಒಳಗಡೆಗೆ ಇದನ್ನ ಒಂದೊಂದು ಡ್ರಾಪ್ ಹಾಕೊಂಡು ಚೆಕ್ ಮಾಡಿದ್ರೆ ವೈರಸ್ ಜಾಸ್ತಿ ಸ್ಪ್ರೆಡ್ ಆದರೆ ಆ ಹಾಲು ವೇಸ್ಟು. ನನಗೇನು ಗೊತ್ತಿತ್ತ ಸ್ಟಾರ್ಟಿಂಗ್, ಅಯ್ಯೋ ಆರ್ಗಾನಿಕಾ ಹಂಗಂದ್ರೆ ಏನೋ ಹೋಗಯ್ಯೋ ಅಂತಿದ್ದು. ಸರ್ವಿಸ್ ಫ್ರೀ, ಮೆಡಿಸನ್ ಚಾರ್ಜ್ ಅಷ್ಟೇ. ಕ್ಲೆನ್ಸ್ ಮಾಡಿದಾಗ ಗುಳ್ಗುಳೆ ನೊರೆ ಎಲ್ಲ ಬರುತ್ತೆ. ನಮ್ಮ ಹಾಲೊಂದು ಫುಲ್ಲು ಜಾತಕ ತೋರಿಸುತ್ತೆ. ಒಂದು ಕ್ಯಾನ ಎತ್ತಿ ಹಿಂಗೆ ಬದಲಾಯಿಸಿದ್ರು ಅಲ್ಲಿಂದ ಫೋನ್ ಬರುತ್ತೆ. ಮೋಸ ಇಲ್ಲ, ಒಂದು ಪೈಸಾ ಮೋಸ ಇಲ್ಲ ಇವ್ರದ್ದು.
ಓಕೆ
ಸತ್ಯಾಪನ ಪ್ರಮಾಣ ಪತ್ರ. ಈಗ ಅವರೇ ನಮ್ಮನ್ನು ಭಯ ಇಕ್ಕಿಲ್ಲ ಅಂದರೆ ನಾವೇನು ಮಾಡ್ತೀವಿ, ಮೋಸ ಮಾಡೋದು ಜಾಸ್ತಿ ಮಾಡ್ತೀವಿ. 350 ರೂಪಾಯಿ ಬೀಳುತ್ತೆ ಅವ್ರಿಗೆ ಚಾರ್ಜು, ಆ್ಯಂಟಿಬಯೋಟಿಕ್ ಚೆಕ್ ಮಾಡೋದಿದು. ಈಗ ಇಷ್ಟು ಜನ ಎಲ್ಲ ನನ್ನ ಮೇಲೆ ವಿರೋಧ ಆದಮೇಲೆ ನಾನು ಅಷ್ಟು ಜನಕ್ಕೆ ನಾನು ಏನು ಅಂತ ತೋರಿಸ್ಬೇಕಲ್ವಾ. ಇದು ಬಂದು ಅಕ್ಷಯಕಲ್ಪ ಸಂಸ್ಥೆಯಿಂದ ನಮಗೆ BMC bulk milk chiller ಅಂದ್ಬಿಟ್ಟು ಇದನ್ನು ಅವ್ರ ಕಡೆಯಿಂದನೇ ಮಾಡಿಕೊಟ್ಟವ್ರೆ.
ಓಕೆ
ಆ ಲೋನು ಗೀನೆಲ್ಲ ಅವ್ರದ್ದೇನೆ.
ಓಕೆ
ನಮಗೆ ಬಂದು 2.5 ಲಕ್ಷ ಡೌನ್ ಪೇಮೆಂಟ್ ಅಷ್ಟೇ ತೊಗೊಂಡಿರೋದು.
ಹ್ಞೂ ಹ್ಞೂ
ಇನ್ನು ಉಳಿದಿದ್ದು ಏನೇ ಇದ್ರೂ ಎಲ್ಲ ಅವರೇನೆ. ಈ ಶೆಡ್ ಮಾತ್ರ ನಾವು ಮಾಡಿಸಿದ್ದೀವಿ, ಮತ್ತು ಅದಕ್ಕೆ ಬೇಕಾದಂಥ ಜನ್ರೇಟ್ರು ವ್ಯವಸ್ಥೆ ನಮ್ಮದೇನೆ.
ಹ್ಞೂ
ಇನ್ನು ಉಳಿದಿದ್ದೆಲ್ಲ ಲೋನ್ ಹಾಕ್ಸ್ಕೊಟ್ಟಿದ್ದಾರೆ ಅವರೇ ಬೇರೆ ಕಂಪ್ನಿ ಕಡೆ.
ಓಕೆ. ಎಷ್ಟು ಲಕ್ಷ ಲೋನ್ ಹಾಕ್ಕೊಟ್ಟಿದ್ದೀರಿ?
ಇಷ್ಟು ಲಕ್ಷ ಅಂದರೆ ಅದು ಅಗ್ರಿಮೆಂಟಲ್ಲಿ ಐತೆ, ಅದು ಅಷ್ಟು ಐಡಿಯಾ ಇಲ್ಲ ನನಗೆ, ಅದು ನೋಡಬೇಕು.
ನೀವು ಎಷ್ಟು ಹಾಕಿದ್ದೀರಾ ಹಂಗಾರೆ?
ನಾನು 2.5 ಹಾಕಿದ್ದೀನಿ, ಪ್ಲಸ್ಸು ಇದು ಶೆಡ್ಡು ಇದೆಲ್ಲ ಸೇರಿ ಒಟ್ಟು ನಂದು 5 ಲಕ್ಷ ಖರ್ಚಾಗೈತೆ.
5 ಲಕ್ಷ ಖರ್ಚು.
5 ಲಕ್ಷ ನಂದು ಖರ್ಚಾಗೈತೆ. ಏಂತಕ್ಕೆ 5 ಲಕ್ಷ ಖರ್ಚಾಗಿದೆ ಅಂದರೆ ಈ ಲೈಸೆನ್ಸ್ ತರೋಕ್ಕೇ ನಾನು ದುಡ್ಡು ಜಾಸ್ತಿ ತಿನ್ಬಿಟ್ರು. ಈ ಅವರೆಲ್ಲ ಬೈಬಾರ್ದು ಇವಾಗ. ನಮ್ಮಂಥ ಬಡವ್ರಿಗೆ ಇದು ತುಂಬ ಕಷ್ಟ.
ಅಲ್ಲ, ಈ BMC ಅವ್ರ ಕಡೆ ಸಂಸ್ಥೆ ಕಡೆಯಿಂದ ಕೊಡೋಲ್ಲ?
ಸಂಸ್ಥೆ ಕಡೆಯಿಂದ ಕೊಡ್ತಾರೆ, ಬಟ್ ಇಲ್ಲಿ ಕರೆಂಟ್ ಬೇಕಲ್ಲ, ಕರೆಂಟ್ನ ಸಂಸ್ಥೆ ಕಡೆಯಿಂದ ಕೊಡ್ಸೋಕ್ಕಾಗಲ್ಲ.
ಓಕೆ. ಹ್ಞೂ ಹ್ಞೂ ಹ್ಞೂ
ಯಾಕೆ ಇಲ್ಲಿ ನಮ್ಮ ಲೋಕಲ್ ಪಂಚಾಯತಿಯಿಂದ ನಾವು ಕರೆಂಟ್ ತಗೊಬೇಕು, ಜನರಲ್ ಲೈಸೆನ್ಸ್ ಬೇಕಿದಕ್ಕೆಲ್ಲ.
ಓಕೆ ಓಕೆ.
ಈಗ 4 ಕಿಲೋಮೀಟರ್ ಮೇಲ್ಗಡೆ ನಾವು ಕರೆಂಟ್ ತಗೋತೀವಿ ಅಂದರೆ ಜನರಲ್ ಲೈಸೆನ್ಸ್ ಕೇಳಕ್ಕೆ ಹೇಳ್ತಾರೆ, ಸರಿನಾ?
ಹ್ಞೂ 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 ಹ್ಞೂ
ಆ ಜನರಲ್ ಲೈಸೆನ್ಸ್ ತಗೊಂಬರೋಕ್ಕೆ ನಾನು ಹೆಚ್ಚು ಕಮ್ಮಿ 1.5ರಿಂದ 2 ಲಕ್ಷ ಖರ್ಚು ಮಾಡಿದ್ದೀನಿ. 5,000 ರೂಪಾಯಿ ಬರೀ ಗೌರ್ಮೆಂಟ್ ಫೀಸು, ಬರೀ ಗೌರ್ಮೆಂಟ್ ಫೀಸು ಬರೀ 5,000 ರೂಪಾಯಿ ಅದು.
ಹೌದು. ಹಾಂ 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 ಓಕೆ.
ನಾನು ಅದನ್ನು ತಗೊಳಕ್ಕೆ 1.5ರಿಂದ 2 ಲಕ್ಷ ಖರ್ಚು ಮಾಡಿದ್ದೀನಿ.
ಹ್ಞೂ
ಅವ್ರ ಕಡೆಯಿಂದ ಅರ್ಜಿ ಹೋಗಿದ್ದು ಜಾಸ್ತಿ ಆಯ್ತಲ್ಲಿ, ಕೊಡಬೇಡಿ ನಮ್ಮೂರಲ್ಲಿ ಡೈರಿ ಮಾಡ್ತಾವ.
ಓಕೆ
ಅವ್ರಿಗೇನು ಗೊತ್ತಿದ್ರು ಡೈರಿನೋ BMCನೋ ಅಂತ ಏನು ಗೊತ್ತು ಅವ್ರಿಗೆ?
ಓಕೆ.
ಅವ್ರಿಗೆ ಗೊತ್ತಿಲ್ಲ, ಇದ್ರ ಬಗ್ಗೆನೇ ಗೊತ್ತಿಲ್ಲ ಅವ್ರಿಗೆ. ಸುಮ್ಮನೆ ಏನು ಡೈರಿ ಮಾಡ್ತಾವನೆ ನಮ್ಮೂರು ಹಾಲೆಲ್ಲ ನಾವು ತಗೊಂಬಿಡ್ತಾನೆ ಅಂತ ಅವ್ರು ಅನ್ಕೊಂಬಿಟ್ರು.
ಹಾಂ ಹಾಂ.
ಅವ್ರಿಗೆ ಏನು ಗೊತ್ತು?
ಅಂದರೆ ಸುತ್ತಮುತ್ತ ಹಳ್ಳಿಯವರೆಲ್ಲ ಇವನ ಹತ್ರಕ್ಕೆ ಹಾಕ್ಬಿಡ್ತಾರೆ.
ಓ ಇವನ ಹತ್ರಕ್ಕೆ ಹಾಕ್ಬಿಡ್ತಾರೆ ಹಾಲು, ಸುತ್ತಮುತ್ತ ಹಳ್ಳಿಯರು ಬೇಡ ನಮ್ಮೂರವರೆಲ್ಲ ಇವನ್ಗೆ ಹಾಕ್ಬಿಡ್ತಾರೆ ಹಾಲ ಅಂತ ಅವ್ರು ಅನ್ಕೊಂಬಿಟ್ರು. ಅದನ್ನ ಮಾತ್ರ ನಾವು ಚಿಲ್ ಮಾಡಿ ರಿಟರ್ನ್ ಮಾಡ್ತೀವಿ ಅವ್ರಿಗೆ.
ಓಕೆ
ಇದು ಕಾನ್ಸೆಪ್ಟ್ ಅಷ್ಟೇ. ಅವ್ರು ಏನು ಅನ್ಕೊಂಬಿಟ್ಟವ್ರೆ, ಓ ಹಾಲೆಲ್ಲ ಅಳೆದು ಬಿಡ್ತಾನೆ ಇವನು, ನಮ್ಮೂರು ಹಾಲೆಲ್ಲ ಅಳ್ಕೊಂಬಿಡ್ತಾನೆ ಅಂತ ಅನ್ಕೊಂಬಿಟ್ರು.
ಓಕೆ.
ಆ ಥರ ಎಲ್ಲ ಪ್ರಾಬ್ಲಮ್ ಮಾಡಿದ್ರು ನಮ್ಮ. ಆಮೇಲೆ ನಮ್ಮ ಪಂಚಾಯತಿಯಿಂದ ನಾವು ಓಟಾಗಿ ಗೆಲ್ಸಿರೋ ನಮಗೆ ತುಂಬ ಅನುಕೂಲವಾಗಿ ಹೆಲ್ಪ್ ಮಾಡಿದ್ರು ಅವರು.
ಹ್ಞೂ ಹ್ಞೂ ಹ್ಞೂ
ಮತ್ತು ನಾವು ಇನ್ನೊಬ್ಬರು ಮರೀಲೇಬಾರ್ದು ಈ ವಿಚಾರದಲ್ಲಿ.
ಹ್ಞೂ ಹ್ಞೂ
ಚಿಕ್ಕಂಕನಹಳ್ಳಿ ಮನೋಣ ಅಂದ್ಬಿಟ್ಟು ಅವರು ಆ್ಯಕ್ಚುಲಿ ಮಾಜಿ ZP ಅವರು, ಅವ್ರನ್ನಂತ ಮರೆಯಂಗೆ ಇಲ್ಲ ನಾವು.
ಹ್ಞೂ ಓಕೆ ಓಕೆ. ಏನು ಸಹಾಯ ಮಾಡಿದ್ರು?
ಸಹಾಯ ಅಂದರೆ ಅದು ಹೇಳ್ಕೋಬಾರ್ದು ಮತ್ತು ತೋರ್ಕೊಳ್ಳಬಾರ್ದು, ಆ ಥರ ಒಳ್ಳೆ ಸಹಾಯ ಅದು. ಈ ಥರ ಎಲ್ಲ ಸಮಸ್ಯೆ ಆಗಿದ್ದಾಗ ಅವರೇ ಖುದ್ದಾಗಿ ನಿಂತ್ಕೊಂಡು ಪಂಚಾಯತಿಯವ್ರಿಗೆ ಎಕ್ಸ್ಪ್ಲೇನ್ ಮಾಡಿ, ಇವನು ಮಾಡ್ತಾ ಇರೋದು ಈ ಥರ ಈ ಥರ ಅಂತ ಹೇಳಿ ಆಮೇಲೆ ಅವರು ಜನರಲ್ ಲೈಸೆನ್ಸ್ ಮಾಡಿಸ್ಕೊಟ್ರು.
ಹ್ಞೂ ಹ್ಞೂ
ಅದಕ್ಕೆ ಮುಂಚೆ ನನ್ನ ಹತ್ರ ದುಡ್ಡು ತಿಂದು ಹಾಕ್ಬಿಟ್ಟಿದ್ರು ಎಲ್ಲ. ಇನ್ನೂ ತಿಂದು ಖರ್ಚು ಆಗ್ಬಿಟ್ಟಿತ್ತು, ಇನ್ನೂ 2 ಲಕ್ಷ ಖರ್ಚು ಆಗ್ಬಿಡೋದು.
2 ಲಕ್ಷ ಖರ್ಚಾಗ್ಬಿಟ್ಟಿತ್ತು.
ಯಾಕೆ ನಾನು ಅಷ್ಟು ದುಡ್ಡು ಖರ್ಚು ಮಾಡ್ಕೊಂಬಿಟ್ಟೆ ಅಂದರೆ, ಮಿಷಿನೆಲ್ಲ ಬಂದ್ಬಿಟ್ಟವೆ, ಬಂಡವಾಳ ಹಾಕ್ಬಿಟ್ಟಿದ್ದೀನಿ. ಈಗ ವಾಪಸ್ ಕೊಟ್ಟರೆ ನನಗೆ ಲಾಸು. ಈಗ ಬಂದಿರೋ ಟ್ರಾನ್ಸ್ಪೋರ್ಟ್ ಚಾರ್ಜು, ಮತ್ತು ನಾವು ಬದುಕಬೇಕು ಅಂತ ಮಾಡ್ತಾ ಇರೋದು ಇದನ್ನು, ಬದುಕಿ ಸಾಧಿಸ್ಬೇಕು, ಒಬ್ಬ ರೈತ ಹಿಂಗೆ ಇರ್ತಾನ ಅನ್ನೋ ಒಂದು ಇದರಲ್ಲಿ ನಾನು ಬದುಕಿ ನೋಡೋಣ ಏನಾದ ಆಲಿ ಅಂತ ಖರ್ಚು ಮಾಡಿದ್ದೆ.
ಹ್ಞೂ ಹ್ಞೂ
ಖರ್ಚು ಮಾಡಿ ಮಾಡಿದೆ, ಎಲ್ಲನೇ ವಾಪಸ್ ಕೊಟ್ಬಿಟ್ಟು ಆರಾಮಾಗಿ ಸುಮ್ಮನೆ ಹಾಲು ಕರ್ಕೊಂಡು ಇದ್ಬಿಡೋಣ ಅನಿಸ್ತು.
ಹ್ಞೂ
ಆಮೇಲೆ ಒಂದು ಹಠ, ಒಂದು ಛಲ, ಏನಾರ ಅಲ್ಲಿ ಮಾಡಲೇಬೇಕು.
ಓಕೆ. ಹ್ಞೂ
ಈಗ ಇಷ್ಟು ಜನ ಎಲ್ಲ ನನ್ನ ಮೇಲೆ ವಿರೋಧ ಆದಮೇಲೆ ನಾನು ಅಷ್ಟು ಜನಕ್ಕೆ ನಾನು ಏನು ಅಂತ ತೋರಿಸ್ಬೇಕಲ್ವ, ಆ ಯುವ ರೈತನ ಕಷ್ಟ ಏನಿರ್ತದೆ ಅಂತ ಅವ್ರಿಗೂ ಗೊತ್ತಾಗಬೇಕು ಅನ್ನೋ ಒಂದು ಕಾನ್ಸೆಪ್ಟ್ಗೆ ಏನು ಮಾಡಿದೆ, ಎಷ್ಟೇ ಖರ್ಚಾದ್ರು ಮಾಡಲೇಬೇಕು ಅಂತ ಹೇಳ್ಬಿಟ್ಟು ಮಾಡಿದೆ ಇದನ್ನ.
ಹೌದು. ಓಕೆ
ಮನೋಣ್ಣನವರು ಚೆನ್ನಾಗೇ ಸಪೋರ್ಟ್ ಮಾಡಿದ್ರು.
ಓಕೆ. ಎಷ್ಟು ಲೀಟ್ರ್ ಇದೆ ಸರ್ ಇದು?
1000 ಲೀಟ್ರ್ ಕೆಪಾಸಿಟಿ. ನಮಗೀಗ ಪರ್ ಡೇ 700ರಿಂದ 720 ಲೀಟ್ರು ಹಾಲು ಬರ್ತೈತೆ.
ನೋಡ್ಬೋದಾ?
ಹಾಂ, ನೋಡ್ಬೋದು. ಹೊರಗಡೆಯಿಂದ ಬೇರೆ ಫಾರ್ಮ್ಗಳಿಂದನೂ ಕಳಿಸ್ಕೊಡ್ತಾರೆ ನಮಗಿಲ್ಲಿ ಅಕ್ಷಯಕಲ್ಪರು.
ಓಕೆ.
ಅದನ್ನು ನಾವಿಲ್ಲಿ ಹಾಕಿ ಚಿಲ್ ಮಾಡಿ ನಮಗೆ ಇದಕ್ಕೆ separate charge, chilling charge separate ಕೊಡ್ತಾರೆ.
ಹ್ಞೂ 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 ಓಕೆ.
ಒಂದು ಲೀಟ್ರಿಗೆ 1.5 ರೂಪಾಯಿ ಚಿಲ್ಲಿಂಗ್ ಚಾರ್ಜ್ ಕೊಡ್ತಾರೆ ಇದನ್ನ.
ಹ್ಞೂ ಹ್ಞೂ
ಈ ಚಿಲ್ಲಿಂಗ್ ಚಾರ್ಜಲ್ಲಿ ನಾವೇನು ಮಾಡೋದು, ಕರೆಂಟ್ ಬಿಲ್ ನಮ್ಮದು, ಕರೆಂಟ್ ಬಿಲ್ಲು ಮತ್ತು ಇದಕ್ಕೆ ಲೋನ್ ಕೊಡ್ತಿದ್ದಾರಲ್ಲ, ಆ ಲೋನ್ ಅಮೌಂಟು ತಿಂಗಳಿಗೆ ಇಷ್ಟು ಅಂತ ಕಟ್ ಮಾಡ್ಕೊತಾರೆ.
ಹ್ಞೂ ಓಕೆ.
ಅದು ಕಟ್ ಮಾಡ್ಕೊ ಉಳಿಕೆ ಅಮೌಂಟು ಅಕೌಂಟ್ಗೆ 10 ಡೇಸ್ಗೊಂದ್ಸಲ ಬರುತ್ತೆ ಇದು.
ಸರ್, ನೀವು ಕರೆಂಟ್ ತರಿಸ್ಕೊಳ್ಳೋದಕ್ಕೆ ಇಷ್ಟೊಂದು ಹೋರಾಟ ಮಾಡಿದ್ರಿ. ತಿಂಗಳಿಗೆ ಹಂಗಾರೆ ಎಷ್ಟು ಬರ್ತಿದೆ ಕರೆಂಟ್ ಬಿಲ್ಲು?
ಕರೆಂಟ್ ಬಿಲ್ಲು ಈಗ ಒಂದು 5, ಒಂದ್ಸಲಿ 7,000, ನಾವು ಇಲ್ಲಿ ಹಾಲು ಇದ್ದಂಗೆ ಪ್ರೊಡಕ್ಷನ್ ಇದ್ದಂಗೆ ಈಗ ಮಿನಿಮಮ್ ಅಂದ್ರೆ 5,000 ಅಂತೂ ಬರ್ತೈತೆ.
ಹ್ಞೂ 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 ಚಿಲ್ಲಿಂಗ್ ಅಂದರೆ ಯಾವ ಥರ ಇಲ್ಲಿ ವರ್ಕ್ ಆಗುತ್ತೆ ಸರ್?
ಈಗ ಇದು ಚಿಲ್ಲಿಂಗ್ ಅಂದರೆ ಈಗ ಏನು ಮಾಡ್ತೀವಿ, ಈಗ ಹಾಲು ಈಗ 5 ಗಂಟೆಗೆ ಹಾಲು ಕರೆದು ಬಿಟ್ಟಿರ್ತೀವಿ ನಾವು.
ಹ್ಞೂ ಓಕೆ.
5 ಗಂಟೆಗೆ ಕರೀತೀವಿ, 5ರಿಂದ 5:30.
ಹ್ಞೂ
ಅದು ಮಿನಿಮಮ್ ಇಷ್ಟು ಅವರು ಅಂತಿರುತ್ತೆ. ಇಷ್ಟು ಅವರ್ ಆದಮೇಲೆ ಅದು ಸ್ಪ್ರೆಡ್, ವೈರಸ್ ಸ್ಪ್ರೆಡ್ ಜಾಸ್ತಿ ಆಗ್ಬಿಡುತ್ತೆ.
ಓಕೆ.
ವೈರಸ್ ಜಾಸ್ತಿ ಸ್ಪ್ರೆಡ್ ಆದರೆ ಆ ಹಾಲು ವೇಸ್ಟು.
ಹ್ಞೂ
ಅದ್ರ ಒಳಗಡೆ ನಾವೇನು ಮಾಡಬೇಕು, ವೈರಸ್ ಸ್ಪ್ರೆಡ್ ಆಗ್ದಂಗೆ ನೋಡ್ಕೊಬೇಕು.
ಹ್ಞೂ
ಸ್ಪ್ರೆಡ್ ಆಗ್ದಂಗೆ ನೋಡಬೇಕು ಅಂದ್ರೆ ಏನು ಮಾಡಬೇಕು, ಒಂದು ಹೀಟ್ ಮಾಡಬೇಕು, ಇಲ್ಲ ಕೋಲ್ಡ್ ಮಾಡಬೇಕು.
ಓಕೆ. ಹ್ಞೂ ಹ್ಞೂ
ಹೀಟ್ ಮಾಡಿದ್ರೆ ವೇಸ್ಟು, ಯಾಕೆ ಎಲ್ಲರೂ ಹೀಟ್ ಅಂದರೆ ಕಾಪಿನೇ ಕಾಯಿಸ್ಬೇಕು, ಬೇರೆ ಏನು ಮಾಡೋಕ್ಕಲ್ಲ ಹೀಟು ಅಲ್ವಾ.
ಓಕೆ.
ಇಲ್ಲ ಮೊಸರು ಮಾಡಬೇಕು, ಇದು ಹಾಕೊಬೇಕು, ಎಪ್ಪ ಹಾಕೊಂಡು.
ಹ್ಞೂ ಹ್ಞೂ
ಅದೇ ತಣ್ಣಗೆ ಮಾಡಿದ್ರೆ ಮಿನಿಮಮ್ ಒಂದು 10 ಅವರಾರು ಇಕ್ಕಂಬೋದಾ, ಬೇಡ ಒಂದು 8 ಅವರಾರು ಇಕ್ಕಂಬೋದಾ, ಆ ಥರ.
ಹ್ಞೂ ಹೌದು. ಓಕೆ.
ಆ ಉದ್ದೇಶಕ್ಕೆ ಇದು ಚಿಲ್ಲರು ಕೂಲಿಂಗ್ ಮಾಡೋದು.
ಚಿಲ್ಲರು.
-3 ಡಿಗ್ರಿಗೆ ಚಿಲ್ ಮಾಡ್ಬೇಕು ಇದನ್ನ ಆ್ಯಕ್ಚುಲಿ.
ಓಕೆ.
-3 ಎಲ್ಲ ಸೆಟ್ಟಿಂಗು, ಆಟೋಮೆಟಿಕ್ ಸೆಟ್ಟಿಂಗ್ ಇದೆಲ್ಲ, ಸೆನ್ಸಾರ್ ಎಲ್ಲ ಸೆನ್ಸಾರ್ ರಿಪೇನ್ ಇದು.
ಅದೇನು ಸರ್ ಅದು?
ಇದು ಬಂದ್ಬಿಟ್ಟು ಇದ್ರೊಳಗಡೆ ಇದು ಕೂಲರ್ಗೆ ಸಪೋರ್ಟು, ಇದು ಬ್ಯಾಟ್ರಿ ಥರ ಕೆಲಸ ಮಾಡುತ್ತೆ.
ಓಕೆ. ಹ್ಞೂ ಹ್ಞೂ
ಇದಕ್ಕೆ ಸಪೋರ್ಟಾಗಿ ಕಂಪ್ರೆಸರ್ ಇರುತ್ತೆ, AC ಅಂತ ಏನು ಹೇಳ್ತೀವಿ ಅದು ಕಂಪ್ರೆಸರು.
ಓಕೆ.
ಅದರಿಂದ ತಣ್ಣಗಿರೋದನ್ನ ಇದು ಇದ್ರೊಳಗಡೆ ಆಯಿಲು ವಾಟ್ರು ಅದೆಲ್ಲ ಇದ್ರೊಳಗಡೆ ಲೋಡ್ ಮಾಡಿದ್ದಾರೆ ಕೂಲರ್ ಒಟ್ಟಿನಲ್ಲಿ ಇದು.
ಇದು ಕೂಲರ್, ಅದು ಕೂಲರು. ಹ್ಞೂ ಹ್ಞೂ
ಇದರಿಂದ ಇದು ಇದಕ್ಕೆ ಸಪ್ಲೈ ಆಗುತ್ತೆ.
ಓಕೆ.
ಇಲ್ಲಿ ಮೋಟ್ರ್ ಐತೆ ನೋಡಿ, ಇಲ್ಲಿಗೆ ಸಪ್ಲೈ ಆಗುತ್ತೆ.
ಹ್ಞೂ ಓಕೆ.
ಇದ್ರ ಒಳಗಡೆ ಎಲ್ಲ ಮಾಮೂಲಿ ಇದ್ರೊಳಗಡೆ ಸರ್ಕ್ಯುಲೇಷನ್ ಇರುತ್ತೆ, ಅದು ಆಯಿಲು ಅವೇನೇನು ಮಿಕ್ಸಿಂಗ್ ಇರುತ್ತೆ, ಇದ್ರೊಳಗಡೆ ಸರ್ಕ್ಯುಲೇಷನ್ ಇರುತ್ತೆ.
ಹ್ಞೂ ಹ್ಞೂ
ಅದು ಕಂಪ್ರೆಸರ್ ಏನು ತಗೊಡುತ್ತೆ ಅದು ಕೂಲರು ಎಲ್ಲ ಸೆನ್ಸಾರ್ ಮುಖಾಂತರನೇ ರನ್ ಆಗೋದು.
ಓಕೆ.
ಅದು ತರಬೇತಿ ಕೊಡ್ತಾರೆ ಅವರು,
ಓಕೆ. ಎಷ್ಟು ದಿನ ತಗೊಂಡ್ರಿ?
ಒಂದು ದಿನಕ್ಕೆ ತರಬೇತಿ ಕೊಟ್ಟರು.
ಹ್ಞೂ. ಒಂದು ದಿನದಲ್ಲಿ ಕಲ್ತ್ರಾ?
ಬಟ್ ಒಂದು ದಿನದಲ್ಲೇ ಕಲ್ತ್ಬಿಡಿ. ಏನು ಇದ್ರಲ್ಲಿ ಏನು ಇದನ್ನ ನಾವೇನು ಟಚ್ಚೇ ಮಾಡಲ್ಲ, ಇದನ್ನ ಏನು ಟಚ್ ಮಾಡೋಂಗಿಲ್ಲ ನಾವು.
ನೋಡ್ರಿ, ಇಷ್ಟೊಂದು ಮಿಷಿನ್ಗಳು ನೋಡಿ ಹೆಂಗಪ್ಪ.
ನಮ್ಗೆ ಭಯ ಆಗಿತ್ತು, ಸಿಕ್ಕಾಪಟ್ಟೆ ಭಯ ಆಗಿತ್ತು.
ಹಾಂ ಹಾಂ
ಅಯ್ಯೋ ಇವೇನೇನಪ್ಪ ಹಿಂಗೆಲ್ಲ ತಂದ್ಬಿಟ್ಟವ್ರೆ, ಏನೇನು ಮಾಡಬೇಕಪ್ಪ ಅಂತ.
ಹಾಂ
ಅಲ್ಲಿ ಇಲ್ಲಿ ಬಂದ್ಬಿಟ್ಟು ಈ BMCನಲ್ಲಿ ಬಂದು ಕೆಲಸ ಇಷ್ಟೇ ನಮ್ಮದು. ಈಗ ಹಾಲು ಬರುತ್ತಾ, ಹಾಲು ಬಂದ ತಕ್ಷಣ ಕ್ಯಾನ್ಗಳು ನೀಟಾಗಿ, ಫಸ್ಟು can ನೀಟಾಗವ, ಅದು ಮೇಯ್ನು ಫಸ್ಟ್ನೇ ಇದು. ಅದು ಓಪನ್ ಮುಚ್ಚಳ ಓಪನ್ ಮಾಡ್ಬಿಟ್ಟು ಹಾಲು ನೀಟಾಗವ, ಯಾವ್ದಾದ್ರು ಸ್ಮೆಲ್ ಬರ್ತಾಯಿದೆ ಅಬ್ಸರ್ವ್ ಮಾಡ್ಬೇಕು ಮೇಯ್ನು.
ಓಕೆ.
ಹಾಲು ಯಾವ್ದಾದ್ರು ಸ್ಮೆಲ್ ಬರ್ತಾಯಿದ್ರೆ ಅದನ್ನ ಸೈಡ್ಗೆ ಎಳ್ಕೊಂಡು ಅದು ಟೆಸ್ಟಿಂಗ್ ಬರುತ್ತೆ ನಮ್ಮಲ್ಲಿ.
ಯಾವ ಥರ?
ಇದು ಎಥನಾಲ್ ಅಂತ ಹೇಳ್ಬಿಟ್ಟು ಅವರ ಅಕ್ಷಯಕಲ್ಪ ಕಂಪ್ನಿಯಿಂದನೇ ಕೊಡುತ್ತೆ ಎಥನಾಲ್ ಅಂದ್ಬಿಟ್ಟು.
ಹ್ಞೂ ಹ್ಞೂ
ಇದನ್ನು ನಾವೇನು ಮಾಡ್ತೀವಿ, 5 ml ಇದರಲ್ಲಿ 5 ml ಸಿರಂಜಲ್ಲಿ ತೊಗೊಂಡು 5 ml sample ತೊಗೊತೀವಿ ಆ ಕ್ಯಾನಲ್ಲಿ ಹಾಲನ್ನ.
ಹಾಲನ್ನ.
ಅದನ್ನ ಮಿಕ್ಸ್ ಮಾಡಿ ಪ್ಲನ್ಸ್ ಮಾಡಿಬಿಟ್ಟು ಅದನ್ನೆಲ್ಲ ಹಾಲನ್ನ 5 ml sample ಎತ್ಕೊಂಡು ಅದನ್ನ ಚೆಕ್ ಮಾಡ್ತೀವಿ. ಹಾಲು ಹಾಕೊಂಬಿಟ್ಟು ಹಾಲು ಒಳಗಡೆಗೆ ಇದನ್ನ ಸ್ವಲ್ಪ ಸ್ವಲ್ಪನೇ ಒಂದೊಂದು ಡ್ರಾಪ್ ಹಾಕೊಂಡು ಚೆಕ್ ಮಾಡಿದ್ರೆ ಆ ಹಾಲು ಈ ಅಕಸ್ಮಾತ್ ಆ ಹಾಲು ಏನಾರು ಒಡ್ಕಂತು ಅಂತಂದರೆ ಲೈಟಾಗಿ ಡಾಟ್ ಡಾಟ್ ಥರ ಬರುತ್ತೆ, ಕೆಲವು ಮೊಸರು ಥರನೇ ಆಗ್ಬಿಡುತ್ತೆ ಹಾಲು.
ಓಕೆ.
ಆ ಥರ ಏನೋ ಬಂತು ಅಂದರೆ ನಾವು ಕಂಪ್ನಿ ಎಕ್ಸ್ಟೆನ್ಷನ್ ಆಫೀಸರ್ ಇರ್ತಾರೆ, ಅವ್ರಿಗೆ ಇನ್ಫಾರ್ಮ್ ಮಾಡ್ತೀವಿ, ಈ ಥರ ಫಾರ್ಮರ್ದು ಈ ಥರ ಪ್ರಾಬ್ಲಮ್ ಆಗ್ತೈತೆ ಹಾಲು ಅಂತ.
ಹ್ಞೂ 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 ಹ್ಞೂ
ಅವರು ಏನು ಮಾಡ್ತಾರೆ, ಅದಕ್ಕೆ ಅಲ್ಲೋಗಿ ಚೆಕ್ ಮಾಡ್ತಾರೆ.
ಹ್ಞೂ ಓಕೆ.
ಎಲ್ಲಿ ಫಾರ್ಮ್ಗೆ ಹೇಳ್ತಾ ಇರ್ತಾರೆ ಅವರು. ಯಾಕೆ ರೈತರು ಗೊತ್ತಿಲ್ಲ ಅದ್ರ ಬಗ್ಗೆ, ಏನು ಕಂಗಾಯ್ತದ ನನ್ನ ಹಾಲು ನಮ್ಗೇನು ಗೊತ್ತಿರ್ತದೆ,
ಹೌದು ಹೌದು. ಹೊಸ ಕೊಟ್ಟಿರೋ ಹಾಲು.
ಹಸ ಏನು ಕೊಡೋದು ಅದು ನಿಮಗೆ ಕೊಟ್ಟಿವಿ ಅಂತ ಅವರು. ಆದರೆ ಆರ್ಗಾನಿಕ್ ಮಿಲ್ಕ್ ಅಂತ ಅವ್ರಿಗೆ ಗೊತ್ತಿಲ್ಲ, ಕೆಲವು ರೈತರಿಗೆ ಏನು ಗೊತ್ತಿಲ್ಲ ಅದು. ನನಗೇನು ಗೊತ್ತಿತ್ತ ಸ್ಟಾರ್ಟಿಂಗ್, ಅಯ್ಯೋ ಆರ್ಗಾನಿಕಾ ಹಂಗಂದ್ರೆ ಏನೋ ಹೋಗಯ್ಯೋ ಅಂತಿದ್ದು.
ಹ್ಞೂ ಹ್ಞೂ
ಇದ್ರ ಬಗ್ಗೆ ತಿಳ್ಕೊಂಡು ತಿಳ್ಕೊಂಡು ನಮಗೂ ಆರ್ಗಾನಿಕ್ ಅಂದರೆ ಆರೋಗ್ಯ ಆಮೇಲೆ ಗೊತ್ತಾಗಿದ್ದು. ಅವರೇ ಹೋಗಿ ಅಲ್ಲಿ ಚೆಕ್ ಮಾಡ್ತಾರೆ, ಕೆಲವೊಂದು ಹಸುನು ಇಂಡಿವಿಜುವಲ್ ಚೆಕ್ ಮಾಡ್ತಾರೆ. ಈಗ ಅವನ ಹತ್ರ 10 ಹಸು ಇದ್ದರೆ 10 ಹಸುನು ಇಂಡಿವಿಜುವಲ್ ಚೆಕ್ ಮಾಡ್ತಾರೆ.
ಹ್ಞೂ
ಆ 10 ಹಸುವಿನಲ್ಲಿ ಯಾವ ಹಸು ಪ್ರಾಬ್ಲಮ್ ಆ ಥರ ಬರುತ್ತೆ ಅದನ್ನು ಹೇಳ್ತಾರೆ, ಈ ಥರ ನಿಮ್ಮ ಹಸು ಪ್ರಾಬ್ಲಮ್ ಬರ್ತೈತೆ ಅಂತ. ಆಮೇಲೆ ಡಾಕ್ಟ್ರು ಕಳಿಸ್ಕೊಡ್ತಾರೆ. ಡಾಕ್ಟ್ರು ಫ್ರೀ ಸರ್ವಿಸು, ಸರ್ವಿಸ್ ಫ್ರೀ, ಮೆಡಿಸನ್ ಚಾರ್ಜ್ ಅಷ್ಟೇ.
ಓಕೆ.
ಡಾಕ್ಟ್ರೂ ಸ್ಪೆಷಾಲಿಟಿ ಇದೆ ಅವ್ರ ಕಡೆಯಿಂದ, ಅಕ್ಷಯಕಲ್ಪದಿಂದ. ಅವ್ರು ಹೋಗಿ ಆ ಹಸುನ್ಗೆ ಏನು ಪ್ರಾಬ್ಲಮ್ ಆಗಿತ್ತು ಫಸ್ಟು ತಿಳ್ಕೊತಾರೆ. ಈಗ ಗಬ್ಬಾಗೋದು ಲೇಟ್ ಆಗಿದ್ರೆ, ಇಲ್ಲ ಇನ್ನೂ ಗಬ್ಬೆ ಆಗಿಲ್ಲ, ವರ್ಷ ಆಗ್ಬಿಟ್ಟೈತೆ, ಕರು ಹಾಕುದಿ ವರ್ಷ ಆಗೈತೆ, ಆ ಥರ ಎಲ್ಲ ಸಮಸ್ಯೆ ಇರ್ತವೆ.
ಓಕೆ.
ಅದು ಸುಮ್ಮನೆ ಆ ಥರ ಹಾಲು ಕೆಡಲ್ಲ.
ಹ್ಞೂ ಹ್ಞೂ.
ಆ ಥರ ಸಮಸ್ಯೆ ಇದ್ರೇ ಹಾಲು ಕೆಡೋದು.
ಓಕೆ.
ಅದನ್ನೆಲ್ಲ ತಿಳ್ಕೊಂಡು ಅದಕ್ಕೆ ಏನು ಟ್ರೀಟ್ಮೆಂಟ್ ಬೇಕು ಮಾಡಿಕೊಡ್ತಾರೆ.
ಮಾಡು.
ಆ ಮಾಡಿಬಿಟ್ಟು ಅದು ಎಷ್ಟು ದಿನಕ್ಕೆ ಹಾಲು ಕೊಡ್ಬೇಕು ನಮಗೆ ಅಂತಲೂ ಹೇಳ್ತಾರೆ ಅವರು. ಅಷ್ಟು ದಿನಕ್ಕೆ ಸ್ಯಾಂಪಲ್ ಕೊಡ್ತಾರೆ ಅವರು. ಸ್ಯಾಂಪಲ್ ಮತ್ತೆ ಪಾಸ್ ಆಯಿತು ಅಂದರೆ ಮಾತ್ರ ಹಾಲು ತರಿಸ್ಕೊತೀವಿ, ಇಲ್ಲಾಂದರೆ ಡ್ರಾಪ್ ಮಾಡ್ತೀವಿ ಅದನ್ನ.
ಸರ್, ಈ ಚೆಕ್ ಮಾಡೋ ಪ್ರೊಸೀಜರು ಸಿಂಪಲ್ ಆಗಿತ್ತು, ನಿಮ್ಗೆ ಹೇಳ್ಕೊಡ್ಬೇಕಾದ್ರೆ ಕಷ್ಟ ಆಯ್ತಾ?
ಹೇಳ್ಕೊಡ್ಬೇಕಾದ್ರೆ ಕಷ್ಟ ಅನಿಸ್ತು, ಹೇಳ್ಕೊಡ್ಬೇಕಾದ್ರೆ ತೀರಾ ಕಷ್ಟ ಅನ್ನಿಸ್ತು.
ಹಾಂ ಹಾಂ ಹಾಂ.
ಮಾಡ್ತಾ ಮಾಡ್ತಾ ಈಸಿ.
ಈಸಿ ಆಯ್ತು. ಓಕೆ, ಇದೇನು ಸರ್ ಇದು?
ಇದು ಬಂದ್ಬಿಟ್ಟು AMC ಅಂದ್ಬಿಟ್ಟು. AMC ಅಂದರೆ ಇದರಲ್ಲಿ ಫ್ಯಾಟು SNF ಅವ್ರದ್ದು ಸ್ಯಾಂಪಲ್ ತೊಗೊಂಡು ಒಂದೊಂದೇ can individual sample ತೊಗೊಂಡು ಇಲ್ಲಿ ಕೊಟ್ಕೊಂಡು ಇಲ್ಲಿ ಫ್ಯಾಟು SNF check ಮಾಡ್ತೀವಿ.
ಓಕೆ. ಹ್ಞೂ ಹ್ಞೂ ಹ್ಞೂ.
ಈ ಫ್ಯಾಟು SNF check ಮಾಡೋಕ್ಕೆ ಮುಂಚೆ ಇಲ್ಲಿ ಸ್ಟೆರರ್ ಮಾಡಬೇಕು ಅದನ್ನ.
ಹೌದು.
ಹಾಲು ಏನಕ್ಕೆ ಸ್ಟೆರರ್ ಮಾಡಬೇಕು ಅಂತಂದರೆ ಈ ಹಾಲು ಅಲ್ಲಿಂದ ಬಂದಿರುತ್ತೆ, ಅದೆಲ್ಲ ನೀಟಾಗಿ ಎಲ್ಲ ಮೇಲೆ ಕೊಬ್ಬಿನಾಂಶ ಎಲ್ಲ ಮೇಲಕ್ಕೆ ಬಂದ್ಬಿಟ್ಟಿರುತ್ತಲ್ವ, ಅದನ್ನೆಲ್ಲ ಫ್ಲೆನ್ಸ್ ಮಾಡಿ ಎತ್ತಿರ್ತೀವಿ ಅಲ್ಲ. ಆ ಫ್ಲೆನ್ಸ್ ಮಾಡಿದಾಗ ಗುಳ್ಗುಳ್ಳೆ ನೊರೆ ಎಲ್ಲ ಬರುತ್ತೆ, ಅದನ್ನೆಲ್ಲ ಇದು ಅವಾಯ್ಡ್ ಮಾಡುತ್ತೆ ಈ ಮಿಷಿನ್.
ಓಕೆ, ಫಸ್ಟ್ ಅದಕ್ಕೆ ಹಾಕಬೇಕು.
ಈ ಮಿಷಿನ್ ಅವಾಯ್ಡ್ ಮಾಡಿ ಹಾಂ ಫಸ್ಟ್ ಇದಕ್ಕೆ ಕೊಡೋದು. ಇದು ಕೊಟ್ಟು ಆನ್ ಮಾಡಿದ್ರೆ ಇದು ಸೆಕೆಂಡ್ ಒಂದು ಸೆಟ್ಟಿಂಗ್ ಅದು. ಆ ಸೆಕೆಂಡ್ ಆದಮೇಲೆ ಹಾಲು ತೊಗೊಂಡು ಇಲ್ಲಿ ಕೊಟ್ಕೊಂತೀವಿ. ಫ್ಯಾಟ್ SNF machine ಇದು.
ಓಕೆ
ಇಲ್ಲಿ ಪ್ರೆಸ್ ಮಾಡಿದ್ರೆ ನಮ್ಮ ಹಾಲೊಂದು ಫುಲ್ಲು ಜಾತಕ ತೋರಿಸುತ್ತೆ, ಎಷ್ಟು ಫ್ಯಾಟ್ ಐತೆ, ಎಷ್ಟು ನೀರು ಹಾಕಿದೀಯ ನೀನು ಅದಕ್ಕೆ, ಹಾಂ ಅದರಲ್ಲಿ ಎಷ್ಟು ಡಿಗ್ರಿ ಎಷ್ಟು ಬರ್ತೈತೆ, CLR ಎಷ್ಟು ಬರ್ತೈತೆ, ಅದರಲ್ಲಿ ಎಷ್ಟು ಪ್ರೋಟೀನ್ ಅಂಶ ಐತೆ ನಿನ್ನ ಹಸಿನಲ್ಲಿ, ಎಲ್ಲ ತೋರಿಸ್ಬಿಡುತ್ತೆ ಇಲ್ಲಿ.
ಓಕೆ. ಎಷ್ಟು ಫ್ಯಾಟ್ ಇದೆ ಮಿಕ್ಸ್ ಮಾಡಿದರೆ? ಹ್ಞೂ, ಎಲ್ಲ ತೋರಿಸುತ್ತೆ. ಎಷ್ಟು ಎಷ್ಟು ಬರ್ತಿದೆ ನಿಮ್ಮದು?
ಈಗ ನಮ್ಮದು ಬಂದ್ಬಿಟ್ಟು ಈಗ ಫ್ಯಾಟ್ ಬಂದ್ಬಿಟ್ಟು 5.2, SNF 8.9 ಬರ್ತೈತೆ.
ಓಕೆ, ಅಂದರೆ ಇಲ್ಲಿ ಲಿಸ್ಟ್ ಬರುತ್ತೆ.
ಲಿಸ್ಟು ಇರುತ್ತೆ, ಬಟ್ ಇದರಲ್ಲೂ ಫೀಡ್ ಆಗುತ್ತೆ.
ಹ್ಞೂ,
ಈ ಥರ ಬರ್ತೈತೆ. ಕೆಲವ್ರದ್ದು ಈ ಥರ ಬರ್ತೈತೆ, 3.0 ಇದೆ, 4.0 ಇದೆ ಫ್ಯಾಟ್.
3 ಇದೆ.
ಇವೆಲ್ಲ ಫ್ಯಾಟು, ಇದೆಲ್ಲ SNF.
ಓಕೆ Okay, ಇದರ ಚಾರ್ಟಲ್ಲಿ ಬರ್ದಿತ್ತೆ.
ಚಾಟಲ್ಲಿ ಬರೆದ್ಬಿಟ್ಟು ಅವ್ರಿಗೆ ನೈಟ್ ಟ್ಯಾಂಕರ್ ಅವ್ರಿಗೆ ಕೊಟ್ಟು ಕಳಿಸ್ತೀವಿ ಅದನ್ನ. ಇಲ್ಲಿ ಇದು ಇದ್ರ ಜಾತಕ ಎಲ್ಲ ಇಲ್ಲಿ ತೋರಿಸುತ್ತೆ.
ಹ್ಞೂ ಹ್ಞೂ ಹ್ಞೂ
ಇವ್ರಿಗೆ ಒಬ್ಬೊಬ್ರಿಗೆ ಒಂದೊಂದು ಸದಸ್ಯತ್ವದ ನಂಬರ್ ಕೊಟ್ಟಿರ್ತಾರೆ.
ಹ್ಞೂ.
ಅವ್ರ ನಂಬರ್ನ ಇಲ್ಲಿ ಹೊಡೆದ್ರೆ ಇಲ್ಲಿ ಬರುತ್ತೆ, ಅವ್ರ ಹೆಸರು, ಅವ್ರ ಊರು, ಅವ್ರದ್ದೆಲ್ಲ ಜಾತಕ ಇಲ್ಲಿ ಬರುತ್ತೆ.
ಓಕೆ.
ಅವ್ರದ್ದು ಫ್ಯಾಟ್ SNF ಬರುತ್ತೆ.
ಹ್ಞೂ.
ಮತ್ತು ಅದಕ್ಕೆ ಅದ್ರ ತಕ್ಕನಾಗೆ ರೇಟ್ ಚಾರ್ಟ್ ಅಲ್ಲೇ ಎಂಟ್ರಿ ಆಗುತ್ತೆ.
ಓಕೆ
ಅವ್ರದ್ದು ಕ್ವಾಂಟಿಟಿ ಇಲ್ಲಿ ವೇಯಿಂಗ್ ಮಾಡ್ತೀವಿ. ಕ್ವಾಂಟಿಟಿ ವೇಯಿಂಗ್ ಮಾಡಿಬಿಟ್ಟು ಆ ತೂಕ ಆದ್ಮೇಲೆ ಎಂಟ್ರಿ ಕೊಟ್ಕೊಂತೀವಿ.
ಓಕೆ. ವೆಯ್ಟ್ ಚೆಕ್ ಮಾಡೋಕ್ಕೆ ಮೇನ್ ಅದೇ ಅಲ್ಲ ಸರ್, ಅದು ಗೊತ್ತಾಗ್ತಾ ಇರ್ತದೆ ಅವ್ರಿಗೆ ಕ್ಯಾಮ್ರಾ ಇಟ್ಟು.
ಕ್ಯಾಮ್ರಾ ನಾವಿಲ್ಲೇನು ಮೋಸ ಮಾಡೋಂಗಿಲ್ಲ, ಮೋಸ ಏನಿಲ್ಲ.
ಓಕೆ,
ಅದು ಆಡಿಯೋ ವಿತ್ ವಿಡಿಯೋ ಎರಡೂ ಇದೆ ಕ್ಯಾಮ್ರಾ.
ಎರಡುವೆ.
ಅಲ್ಲಿ ಪ್ರತಿಯೊಂದೂ ಚೆಕ್ ಮಾಡಿ. ನಾವಿಲ್ಲಿ ಒಂದು ಕ್ಯಾನ ಎತ್ತಿ ಹಿಂಗೆ ಬದಲಾಯಿಸಿದ್ರು ಅಲ್ಲಿಂದ ಫೋನ್ ಬರುತ್ತೆ, ಏನಪ್ಪ ಮಾಡ್ತಾ ಇದೀಯ ನೀನು ಅಂತಾರೆ.
ಓಕೆ. ಹ್ಞೂ ಹ್ಞೂ ಹ್ಞೂ.
ಆ ಥರ ಚೆನ್ನಾಗೈತೆ ಇವ್ರದ್ದು ಕಾನ್ಸೆಪ್ಟು, ಮೋಸ ಇಲ್ಲ, ಒಂದು ಪೈಸಾ ಮೋಸ ಇಲ್ಲ ಇವ್ರದ್ದು.
ಓಕೆ.
ಈ ವೇಯಿಂಗ್ ಸ್ಕೇಲ್ನ ಕೆಲವರು 2 ವರ್ಷ 3 ವರ್ಷ ಆದ್ರೂ ಅದನ್ನ ಇನ್ಸ್ಪೆಕ್ಷನ್ ಕಳಿಸಿರಲ್ಲ.
ಅದು ಚೆಕ್ ಮಾಡೋಕೆ ಕಳಿಸಿರಲ್ಲ, ಹೌದಾ ಅಲ್ವಾ?
ಹೌದು.
ಇಲ್ಲ ಹಂಗಲ್ಲ, ವರ್ಷಕ್ಕೊಂದ್ಸಲಿ ಇಲ್ಲಿ ನೋಡಿ ಮಾಪನ ಚೆಕ್ಕಿಂಗು, ವರ್ಷಕ್ಕೊಂದ್ಸಲಿ ಸತ್ಯಾಪನ ಪ್ರಮಾಣ ಪತ್ರ ರಿನ್ಯೂವಲು, 1 ರೂಪಾಯಿ ಚಾರ್ಜ್ ಇಲ್ಲ ನಮ್ಮದು.
ಹ್ಞೂ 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 ಓಕೆ. ಹ್ಞೂ ಹ್ಞೂ
ಎಲ್ಲ ಅಕ್ಷಯ ಕಲ್ಪನೆ ಬರ್ಸ್ತದೆ ಇದು,
ಓಹೋ.
ಅಕ್ಷಯ ಕಲ್ಪನೆ ಬರ್ಸೋದು ಇದನ್ನ.
ಹ್ಞೂ ಹ್ಞೂ
ಅವರೇ ತಗೊಂಡೋಗಿ ಚೆಕ್ ಮಾಡಿಸಿ ಅಲ್ಲಿ ಓಕೆ ಆದಮೇಲೆ ಸ್ಕೇಲ್ ತಂದು ಹಾಕೋದು, ಇಲ್ಲಾಂದ್ರೆ ಬೇರೆ ಸ್ಕೇಲ್ ಹಾಕ್ತಾರೆ.
ಓಕೆ. ಹಂಗೆ ಇಟ್ಟರೆ ಏನಾಗುತ್ತೆ ಸರ್ ಸ್ಕೇಲ್? ಅದೇ ಯೂಸ್ ಮಾಡ್ತಾ ಇರೋ ಸ್ಕೇಲ?
ಏನಾಗ ಈಗ ಯೂಸ್ ಮಾಡ್ತಾ ಇರ್ತೀವಿ ನಾವು, ಆ ಸೆನ್ಸರ್ ಇರುತ್ತೆ ಇವಕ್ಕೆಲ್ಲ, ಹೌದಲ್ವಾ?
ಹ್ಞೂ ಹ್ಞೂ ಹೌದು.
ಯಾಕೆಂದರೆ ಸೆನ್ಸರ್ ಇಲ್ಲದೆ ಈ ಕೆಲಸ ಮಾಡಲ್ಲ ಇದು.
ಹ್ಞೂ ಓಕೆ
ಈಗ ನಾವು ನೀರಾಗಿ ತೊಳಿತೀವಿ, ಇಲ್ಲ ಗೂಡು ಕಟ್ಕೊಂಬಿಡ್ತವೆ ಕೆಳಗೆ, ಅಲ್ಲೇ ಯಾಕೆ ಇಕ್ಕುತ್ತವೆ, ಇಕ್ಕಿರ್ತೀವಲ್ಲ, ಗೂಡು ಕಟ್ಕೊಂಡಿರ್ತವೆ.
ಓಕೆ. ಹೌದು.
ಅದೆಲ್ಲ ವೇಯಿಂಗಿಗೆ ಸೆನ್ಸರ್ ಪ್ರಾಬ್ಲಮ್ ಮಾಡ್ತದೆ.
ಹ್ಞೂ ಹ್ಞೂ ಹ್ಞೂ
ನಾವೀಗ ಇಲ್ಲಿ 10 ಲೀಟ್ರ್ ಬರೋದು 9 ಲೀಟ್ರ್ ಬಂದ್ಬಿಟ್ರೆ ಮೋಸ ಯಾರಿಗೆ?
ಹ್ಞೂ ಹ್ಞೂ
ರೈತರಿಗೆ.
ಹೌದು.
ರೈತರಿಗೆ ಯಾಕೆ ಮೋಸ ಆಗಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಇವ್ರದ್ದು ಅಷ್ಟೇ.
ಹ್ಞೂ ಹ್ಞೂ
ರೈತರಿಗೆ ಮೋಸ ಆಗಬಾರ್ದು, ಮೇಯ್ನ್ ಇರೋದು ಇವ್ರ ಕಾನ್ಸೆಪ್ಟ್ ಅಷ್ಟೇ.
ಹೌದು. ಕಷ್ಟಪಡೋ ರೈತ ಸರ್.
ಕಷ್ಟಪಡೋ ರೈತಂಗೆ ಲಾಭ ಆಗಬೇಕೇ ಹೊರತು ಇಲ್ಲಿ ಯಾರೋ ನಾಲ್ಕು ಜನ ಕುತ್ಕೊಂಡು ತಿನ್ನೋರ್ಗೆ ಲಾಭ ಆಗಬಾರ್ದು ಅಷ್ಟೇ ಇವ್ರ ಕಾನ್ಸೆಪ್ಟು.
ಹೌದು.
ಮತ್ತು ಇದರಲ್ಲಿ ಇದೂ ಅಷ್ಟೇ, ತಿಂಗ್ಳಿಗೊಂದ್ಸಲಿ ತಗೊಂಡೋಗಿ ಚೆಕಿಂಗ್ ಆಗುತ್ತೆ ಇದು. ಯಾಕೆಂದ್ರೆ ಇಲ್ಲಿ BMC ಅವ್ರು ಏನಾರು ಪ್ರಾಬ್ಲಮ್ ಮಾಡ್ಕೊಂಬಿಟ್ರೆ, ಏನಾರು ವೇರಿಯೇಷನ್ ಮಾಡಿಬಿಟ್ರೆ, ಇಲ್ಲ ಮಿಷಿನ್ ಕ್ಲೀನಾಗಿ ಇಕ್ಕೊಂಡಿಲ್ಲ ಅಂದರೆ, ಈ ವಾಟ್ರೆಲ್ಲ ಕೊಡ್ಬೇಕು ಇದಕ್ಕೆ, ಅದನ್ನೆಲ್ಲ ಕೊಟ್ಟೆ ನೀಟಾಗಿ ಇಕ್ಕೊಂಡಿಲ್ಲ ಅಂದರೆ ಫ್ಯಾಟು ವೇರಿಯೇಷನ್ ಬಂದ್ಬಿಡುತ್ತೆ.
ಓಕೆ
ಈಗ ಇವ್ರದ್ದು 5.0 ಬರ್ತಾ ಇದ್ರೆ ಮಿಷಿನು 4.0 ತೋರಿಸ್ಬಿಡುತ್ತೆ.
ಓಕೆ.
ಆ ಥರ ಎಲ್ಲ ಸಮಸ್ಯೆ ಆಗಬಾರ್ದು ಅಂತ ತಿಂಗ್ಳಿಗೆ ಒಂದ್ಸಲ ತಗೊಂಡೋಗಿ ವೇಯಿಂಗ್ ಇದು ಅದನ್ನು ವರ್ಷಕ್ಕೊಂದ್ಸಲ ಇದು ಮಾಡ್ತಾರೆ. ಬಟ್ ತಿಂಗ್ಳಿಗೊಂದ್ಸಲ ಇಲ್ಲೇ ಬಂದು ಚೆಕ್ ಮಾಡ್ತಾರೆ ಅವರು.
ಹ್ಞೂ ಹ್ಞೂ
ಇದು ಅವ್ರ ಡಿಪಾರ್ಟ್ಮೆಂಟ್ ಐತೆ, ಮೆಕ್ಯಾನಿಕ್ ಡಿಪಾರ್ಟ್ಮೆಂಟ್ ಐತೆ, ಅವ್ರು ಬಂದು ಚೆಕ್ ಮಾಡ್ತಾರೆ ತಿಂಗ್ಳಿಗೊಂದ್ಸಲಿ. ಅದ್ರಲ್ಲಿ ಏನು ಪ್ರಾಬ್ಲಮ್ ಇದ್ರೆ ನನಗೆ ಪೆನಾಲ್ಟಿ ಹಾಕ್ತಾರೆ.
ತಿಂಗಳು. ಹ್ಞೂ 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 ನಿಮಗೇನೆ?
ಹಾಂ, ಏಂತಿಗೆ ಈ ಥರ ಪ್ರಾಬ್ಲಮ್ ಬರ್ತೈತೆ, ಏನೋ ಮಾಡಿದ್ದೀನಿ ನೀನು ಅಂತ. ಯಾಕೆ ನಮಗೂ ಅಷ್ಟೇ ಭಯ ಇಕ್ಕಿರ್ತಾರೆ ಅವರು.
ಓಕೆ
ಆ ಭಯ ಇರೋದಕ್ಕೆ ರೈತರಿಗೆ ನಾವು ಒಳ್ಳೊಳ್ಳೆ ಮಾತುಗಳು ಹೇಳ್ಕೊಡ್ತೀವಿ. ಈಗ ಅವರೇ ನಮ್ಮನ್ನು ಭಯ ಇಕ್ಕಿಲ್ಲ ಅಂದರೆ ನಾವೇನು ಮಾಡ್ತೀವಿ, ಮೋಸ ಮಾಡೋದು ಜಾಸ್ತಿ ಮಾಡ್ತೀವಿ.
ಓಕೆ.
ಹಾಗೆ ಏನು ಎಲ್ಲಿ ಸಂಸ್ಥೆ ಒಳ್ಳೆ ಹೆಸರು ಮಾಡ್ತಾ ಇದೆ ಅಂದರೆ ರೈತರು ಅದಕ್ಕಿಂತ ಡಬಲ್ ಹೆಸರು ಆಯ್ತಾರೆ.
ಸಂಸ್ಥೆ ಚೆನ್ನಾಗಿ ಒಳ್ಳೆ. ಹೌದು.
ಸಂಸ್ಥೆ ಒಳ್ಳೆ ಹೆಸರು ಮಾಡಬೇಕು ಅಂದರೆ ರೈತರು ಅದ್ರ ತಕ್ಕನಾಗ ನಾವು ಕೊಡಬೇಕು ಅವ್ರಿಗೆ. ಇದೊಂದು ಸ್ಟಿಪ್ ಬಂದ್ಬಿಟ್ಟು 350 ರೂಪಾಯಿ ಚಾರ್ಜು, 350 ರೂಪಾಯಿ ಬೀಳುತ್ತೆ ಅವ್ರಿಗೆ ಚಾರ್ಜು.
ಓಕೆ.
ಆ್ಯಂಟಿಬಯೋಟಿಕ್ ಚೆಕ್ ಮಾಡೋದಿದು.
ಹ್ಞೂ ಹ್ಞೂ ಹ್ಞೂ
ಇದನ್ನೇನು ಅವ್ರಿಗೆ ಪಾಪ ಅವ್ರಿಗೆ ಏನಾರು ದುಡ್ಡೇನು ಕುಣಿತಾ ಇರ್ತದ?
ಓಕೆ.
ರೈತರಿಗೆ ಒಳ್ಳೇದಾಗಲಿ ಆರ್ಗಾನಿಕ್ ಮಿಲ್ಕ್. ಈಗ ನಮ್ಮ ಮೇಲೆ ಯಾಕೆ ಬರಲ್ಲ ಇದನ್ನೆಲ್ಲ ಹಾಕಲ್ಲ ಅವರು, ನಮ್ಮ ಮೇಲೆ ಚಾರ್ಜ್ ಮಾಡಲ್ಲ ಇದನ್ನ, ಅವರೇ ಚಾರ್ಜ್ ಮಾಡ್ಕೊಂತಾರೆ.
ಹ್ಞೂ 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 ಓಕೆ.
ಬಟ್ ಏನಂದರೆ ಇದೆಲ್ಲ ಹೌದು, ಒಳ್ಳೆ ಕ್ವಾಲಿಟಿ ಹಾಲು ಕೊಟ್ಟು ಒಳ್ಳೆ ಆ ಕ್ವಾಲಿಟಿ ಹಾಲು ಕುಡಿದ್ರೆ ನಮ್ಮ ಆರೋಗ್ಯ ಎಷ್ಟು ಚೆನ್ನಾಗಿರುತ್ತೆ.
ಅಂದರೆ ಜನಗಳಿಗೆ ಅವರು ಒಳ್ಳೆ ಕ್ವಾಲಿಟಿ ಹಾಲು ಕೊಡಬೇಕು ಅನ್ನೋ ಉದ್ದೇಶಕ್ಕೋಸ್ಕರ. ಹ್ಞೂ ಹ್ಞೂ ಹೌದು.
ಆ ರೀತಿ ಯೋಚನೆ. ಈಗೆಲ್ಲ ಆರ್ಗಾನಿಕ್ ಅಂದರೆ ಕೆಲವ್ರಿಗೆ ಯಾರಿಗೂ ಗೊತ್ತೇ ಇಲ್ಲ. ಈಗಿನ ಯೂತ್ಗಳಿಗೆಲ್ಲ ಚೆನ್ನಾಗಿ ಗೊತ್ತು, ಹಳಬ್ರುಗಳು ನಾನು ಹೇಳ್ತಾರೆ ಯಾರಿಗೂ ಗೊತ್ತಿಲ್ಲ.
ಸರ್ ಈಗ.